ರವೀಂದ್ರ ಜಡೇಜಾ ಟೀಂ ಇಂಡಿಯಾದ ಕೀ ಪ್ಲೇಯರ್. ಅದರಲ್ಲೂ ಟೆಸ್ಟ್ನಲ್ಲಂತೂ ತಂಡದ ಅಸಲಿ ಮ್ಯಾಚ್ ವಿನ್ನರ್. ಮಿಡಲ್ ಆರ್ಡರ್ನಲ್ಲಿ ಬ್ಯಾಟ್ ಬೀಸೋಕು ಸೈ, ಲೋವರ್ ಆರ್ಡರ್ನಲ್ಲಿ ಆಡೋಕು ಸೈ, ವಿಕೆಟ್ ಬೇಕು ಅಂದ್ರೆ ಸ್ಪಿನ್ ಮ್ಯಾಜಿಕ್ ಮಾಡೋದಕ್ಕೂ ಜೈ. ಇನ್ನು ಫೀಲ್ಡಿಂಗ್ ಬಗ್ಗೆಯಂತೂ ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. 3D ಪ್ಲೇಯರ್ಗೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು ಜಡೇಜಾ. ಸದ್ಯ ಆಂಗ್ಲರ ವಿರುದ್ಧದ ಮೂರನೇ ಟೆಸ್ಟ್ನಲ್ಲಿ ಜಡೇಜಾ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಮೊದಲ ಇನ್ನಿಂಗ್ಸ್ನಲ್ಲಿ ಕೇವಲ 33 ರನ್ಗಳಿಗೆ 3 ವಿಕೆಟ್ ಕಳೆದುಕೊಂಡು ತಂಡ ತೀವ್ರ ಸಂಕಷ್ಟಕ್ಕೆ ಸಿಲುಕಿತ್ತು. ಆ ವೇಳೆ ಕ್ರೀಸ್ಗಿಳಿದ ಜಡ್ಡು ಜವಾಬ್ದಾರಿಯುತವಾಗಿ ಬ್ಯಾಟ್ ಬೀಸಿದ್ರು. ನಾಯಕ ರೋಹಿತ್ ಶರ್ಮಾ ಜೊತೆಗೆ ದ್ವಿಶತಕದ ಜೊತೆಯಾಟದಲ್ಲಿ ಭಾಗಿಯಾದರು. ಭರ್ಜರಿ ಶತಕ ಸಿಡಿಸಿ ತಂಡ ಬೃಹತ್ ಮೊತ್ತ ಕಲೆ ಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಬ್ಯಾಟಿಂಗ್ ಜೊತೆ ಬೌಲಿಂಗ್ನಲ್ಲೂ ಜಡ್ಡು ಮಿಂಚಿದ್ರು. ಇಂಗ್ಲೆಂಡ್ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಕ್ರೀಸ್ನಲ್ಲಿ ಸೆಟಲ್ ಆಗಿ ಬಿಗ್ ಇನ್ನಿಂಗ್ಸ್ ಆಡುವ ಸೂಚನೆ ನೀಡಿದ್ರು. ಆದರೆ ಜಡ್ಡು ಸ್ಟೋಕ್ಸ್ಗೆ ಪೆವಿಲಿಯನ್ ದಾರಿ ತೋರಿಸಿದ್ರು. ನಂತರ ಟಾಮ್ ಹಾರ್ಟ್ಲಿ ವಿಕೆಟ್ ಎಗರಿಸಿದ್ರು. 10 ಓವರ್ ಬೌಲಿಂಗ್ ಮಾಡಿ 51 ರನ್ಗೆ 2 ವಿಕೆಟ್ ಪಡೆದುಕೊಂಡಿದ್ರು. ಅಷ್ಟೇ ಅಲ್ಲ, ಎರಡನೇ ಇನ್ನಿಂಗ್ಸ್ನಲ್ಲಿ ಜಡ್ಡು ಇಂಗ್ಲೆಂಡ್ನ ಬಸ್ ಬಾಲ್ಗೆ ಸರಿಯಾದ ಉತ್ತರವನ್ನೇ ಕೊಟ್ಟು ಬಿಟ್ಟಿದ್ರು. ಜಡ್ಡು ಸ್ಪಿನ್ ಮೋಡಿ ಮುಂದೆ ಇಂಗ್ಲೆಂಡ್ ಹೊಡಿಬಡಿ ದಾಂಡಿಗರಿಗೆ ಉತ್ತರ ಕೊಡೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಜಡೇಜಾ ಇಂಗ್ಲೆಂಡ್ನ 5 ವಿಕೆಟ್ಗಳನ್ನ ಬೇಟೆಯಾಡಿದ್ರು. ಜಡೇಜಾ ಅವರ ಇದೇ ಸ್ಪೆಲ್ ಭಾರತಕ್ಕೆ ದೊಡ್ಡ ಮಟ್ಟದ ಗೆಲುವು ದಾಖಲಿಸುವಂತೆ ಮಾಡಿದ್ದು. ಜಡೇಜಾ ಆಟ ಇತ್ತೀಚೆಗೆ ತುಂಬಾನೇ ಸುಧಾರಿಸಿದೆ. ಹೌದು, ಕಳೆದ 4 ವರ್ಷಗಳಿಂದಲೂ ಜಡೇಜಾ ಬ್ಯಾಟಿಂಗ್, ಬೌಲಿಂಗ್ ಎರಡರಲ್ಲೂ ಸ್ಥಿರ ಪ್ರದರ್ಶನ ನೀಡುತ್ತಿದ್ದಾರೆ. ಜಡ್ಡು 2.0 ವರ್ಷನ್ ತೋರಿಸ್ತಿದ್ದಾರೆ. 2019ರಿಂದ ಈವರೆಗೂ ಆಡಿರುವ 30 ಟೆಸ್ಟ್ಗಳಿಂದ 44.47ರ ಸರಾಸರಿಯಲ್ಲಿ 1601 ರನ್ ಮತ್ತು 90 ವಿಕೆಟ್ ಉರುಳಿಸಿದ್ದಾರೆ. ಅದರಲ್ಲೂ ಸ್ವದೇಶದಲ್ಲಿ ಜಡೇಜಾರನ್ನ ಕಟ್ಟಿಹಾಕುವುದು ಸುಲಭವಲ್ಲ. 4 ವರ್ಷಗಳಲ್ಲಿ ಭಾರತದಲ್ಲಿ 14 ಟೆಸ್ಟ್ಗಳನ್ನಾಡಿರುವ ಜಡೇಜಾ 54.43ರ ಸರಾಸರಿಯಲ್ಲಿ 871 ರನ್ ಕಲೆ ಹಾಕಿದ್ದಾರೆ. ಬೌಲಿಂಗ್ನಲ್ಲಿ 55 ವಿಕೆಟ್ ಕಬಳಿಸಿದ್ದಾರೆ. ಒಟ್ಟಾರೆ ಈವರೆಗೂ ಆಡಿರುವ 42 ಟೆಸ್ಟ್ಗಳಿಂದ 41.69ರ ಸರಾಸರಿಯಲ್ಲಿ 1793 ರನ್ ಮತ್ತು 201 ವಿಕೆಟ್ ಬೇಟೆಯಾಡಿದ್ದಾರೆ. ಸ್ನೇಹಿತರೆ, ಆರ್ ಅಶ್ವಿನ್ 500 ವಿಕೆಟ್ ಬೇಟೆಯಾಡಿದ ಸುದ್ದಿ ನಿಮಗೆ ಗೊತ್ತಿರಬಹುದು. ಅಶ್ವಿನ್ ನಂತರ ಟೀಂ ಇಂಡಿಯಾದ ಮತ್ತೊಬ್ಬ ಸ್ಪಿನ್ನರ್ ರವೀಂದ್ರ ಜಡೇಜಾ 500 ವಿಕೆಟ್ ಬೇಟೆಯಾಡಿದ್ದಾರೆ. ಆದರೆ ಅಶ್ವಿನ್ ಟೀಂ ಇಂಡಿಯಾ ಪರ 500 ವಿಕೆಟ್ಗಳ ಮೈಲುಗಲ್ಲನ್ನ ತಲುಪಿದ್ರೆ ಜಡೇಜಾ ಫಸ್ಟ್ ಕ್ಲಾಸ್ ಕ್ರಿಕೆಟ್ನಲ್ಲಿ ಈ ದಾಖಲೆ ಬರೆದಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಬೆನ್ ಸ್ಟೋಕ್ಸ್ ವಿಕೆಟ್ ಪಡೆಯುವ ಮೂಲಕ ಈ ಸಾಧನೆ ಮಾಡಿದ್ರು. ಇದರ ಜೊತೆಗೆ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಪರ 3000+ ರನ್ ಮತ್ತು 250 ವಿಕೆಟ್ ಪಡೆದ ಮೂರನೇ ಆಟಗಾರ ಅನ್ನುವ ದಾಖಲೆಯು ಜಡೇಜಾ ಪಾಲಾಗಿದೆ. ಎಲ್ಲ ಅಂಕಿಅಂಶಗಳೇ ಟೆಸ್ಟ್ ಕ್ರಿಕೆಟ್ನಲ್ಲಿ ಜಡೇಜಾ ನಂಬರ್ 1 ಆಲ್ರೌಂಡರ್ ಪಟ್ಟ ಅಲಂಕರಿಸುವಂತೆ ಮಾಡಿವೆ. ಅದೇನೇ ಇರಲಿ, ಇನ್ನಷ್ಟು ವರ್ಷಗಳ ಕಾಲ ಜಡೇಜಾ ಅಬ್ಬರಿಸಲಿ, ಭಾರತಕ್ಕೆ ಮತ್ತಷ್ಟು ಪಂದ್ಯಗಳನ್ನ ಗೆದ್ದುಕೊಡಲಿ ಅಂತ ಅಭಿಮಾನಿಗಳು ಹಾರೈಸಿದ್ದಾರೆ. ಭಾರತಕ್ಕೆ ಜಡೇಜಾರಂತಹ ಆಲ್ರೌಂಡರ್ ಅಗತ್ಯ ತುಂಬಾನೇ ಇದೆ. ಅದರಲ್ಲೂ ಹಾರ್ದಿಕ್ ಪಾಂಡ್ಯ ಇಂಜುರಿ ಆಗಿರುವ ಈ ಸಂದರ್ಭದಲ್ಲಿ ಆಲ್ರೌಂಡರ್ ವಿಭಾಗವನ್ನ ಜಡ್ಡು ನಿಭಾಯಿಸಬೇಕು. ಜಡ್ಡು ಕೇವಲ ಬ್ಯಾಟಿಂಗ್, ಬೌಲಿಂಗ್ ಮಾತ್ರವಲ್ಲ, ಫೀಲ್ಡಿಂಗ್ನಲ್ಲೂ ಕೂಡ ಪಂಟರ್. ಸದ್ಯದ ಮಟ್ಟಿಗೆ ಭಾರತದ ಒಬ್ಬ ಅತ್ಯುತ್ತಮ ಫೀಲ್ಡರ್ ಜಡೇಜಾ ಅಂದ್ರೆ ತಪ್ಪಾಗೋದಿಲ್ಲ. ಹೀಗೆ ಬ್ಯಾಟಿಂಗ್, ಬೌಲಿಂಗ್ ಹಾಗೂ ಫೀಲ್ಡಿಂಗ್ ಹೀಗೆ ಮೂರು ವಿಭಾಗದಲ್ಲೂ ಜಡ್ಡು ಮೋಡಿ ಮಾಡ್ತಾ ಇರೋದ್ರಿಂದ ಅವರನ್ನ 3D player ಅಂತ ಅಭಿಮಾನಿಗಳು ಕರೆಯೋದಕ್ಕೆ ಶುರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಜಡೇಜಾ ಇದೇ ರೀತಿ ಮಿಂಚಿದ್ರೆ ಅದು ಟೀಮ್ ಇಂಡಿಯಾಗೆ ಮತ್ತಷ್ಟು ಬಲ ತುಂಬುತ್ತೆ. ಜಡೇಜಾ ಈ ಆಟದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.